ಏನು ಬಂದು ಕನ್ನಡದ ಬಗ್ಗೆ ಮಾತಾಡೋದು? ಬಾಯಿ ಮುಚ್ಕೊಂಡು ಇಟ್ಕೊಂಡು ಹೋಗ್ಬೇಕು.
ಇದು ಶಿವಣ್ಣ ಅವರ ಎದುರಿಗೆ ಹೇಳಿಕೆ.
ತಲೆ ಬಾಗಲೇಬೇಕಂತೆ. ನೀನಲ್ಲ, ನಿಮ್ಮ ಅಪ್ಪ ಬಂದರೂ ತಲೆ ಬಾಗಲಲ್ಲ. ಕಚಡ ತಗೊಂಬ ಹಿಂದೂ ವಿರೋಧಿ ಮೆಂಟ್ಯಾಲಿಟಿ. ಚುನಾವಣೆಯಲ್ಲಿ 1.25 ಸೀಟ್ ಗೆಲ್ಲಕ್ಕಾಗಲಿಲ್ಲ. ತಮಿಳ್ನಾಡು ಜನನೇ don't care ಅಂದಾಯ್ತು. ನೀವು ಈಗ ಯಾರದ್ದು ತಿಪ್ಪೆ ಇದ್ರ ಥರ ಭಿಕ್ಷೆಗೆ ಹೋಗ್ಬಿಟ್ಟು ಈಗ ರಾಜ್ಯಸಭಾಗೆ ಹೋಗ್ತಾರಂತೆ DMK support. Anti Hindu and leftist ಅಷ್ಟೇ. ಏನು ತಲೆ ಬಾಗೋದು ನಿನ್ನ ತಲೆ? ನಿನ್ನಂಥ ಸಾವಿರ ಜನ ನೋಡಿದೆ ಕರ್ನಾಟಕ.
ಬಹುಭಾಷಾ ನಟ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆ ನೀಡಿ ಚರ್ಚೆಗೆ ಗ್ರಾಸವಾಗಿದ್ದಾರೆ. ತಮಿಳಿನಿಂದಲೇ Kannada ಹುಟ್ಟಿದ್ದು, ನಮ್ಮಿಂದಲೇ ನೀವು ಬಂದದ್ದು ಅಂತ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ.
ಹಾಂ, ಹೌದೌದು ಹೌದೌದು, ತಲೆ ಬಾಗಲೇಬೇಕಂತೆ.
ಇದು ಶಿವಣ್ಣ ಅವರ ಎದುರಿಗೆ ಹೇಳಿಕೆ. ಹ್ಞೂ ಸರ್.
ಹಾಂ, ನೀನಲ್ಲ, ನಿಮ್ಮ ಅಪ್ಪ ಬಂದರೂ ತಲೆ ಬಾಗಲಲ್ಲ.
ಹಾಂ, ಯಾಕೆ ತಲೆ ಬಾಗಬೇಕು?
ನೀನಲ್ಲ, ನಿಮ್ಮ ಅಪ್ಪ ಬಂದರೂ ಬಾಗಲ್ಲ, ತಲೆ ಬಾಗಲ್ಲ. ಅಂಥ ದಿನ ಬಂದರೆ ತಲೆ ತೆಕ್ಕೋತೀವಿ.
ಮುಲಾಜೆ ಇಲ್ಲ.
ಕಚಡ ತಗೊಂಬ ಹಿಂದೂ ವಿರೋಧಿ ಮೆಂಟ್ಯಾಲಿಟಿ. ಚುನಾವಣೆಯಲ್ಲಿ 1.25 ಸೀಟ್ ಗೆಲ್ಲಕ್ಕಾಗಲಿಲ್ಲ. ಸುಮ್ಮನೆ ಬುರ್ಡೆ ಬಿಟ್ಕೊಂಡು ತಮಿಳ್ನಾಡಲ್ಲೆಲ್ಲ ಓಡಾಡಿದ್ದಾಯಿತು. ತಮಿಳ್ನಾಡು ಜನನೇ don't care ಅಂದಾಯ್ತು ನಿಮಗೆ. ಏನು ಬಂದು ಕನ್ನಡದ ಬಗ್ಗೆ ಮಾತಾಡೋದು? ಬಾಯಿ ಮುಚ್ಕೊಂಡು ಇಟ್ಕೊಂಡು ಹೋಗ್ಬೇಕು, ಇಲ್ದ್ರೆ ಅಲ್ಲಿ ಮಾಡ್ಕೋಬೇಕು. ಈಗ ಯಾರದ್ದು ತಿಪ್ಪೆ ಇದ್ರ ಥರ ಭಿಕ್ಷೆಗೆ ಹೋಗ್ಬಿಟ್ಟು ಈಗ ರಾಜ್ಯಸಭಾಗೆ ಹೋಗ್ತಾರಂತೆ DMK support. Nothing but anti Hindu and leftist ಅಷ್ಟೇ. ಹೀರೋ ಆಗಿ ಫಿಲಮ್ ಬೇರೆ, that's a different issue.
ಹಾಂ, ಅಲ್ಲ, ಹಾಂ,
Acclaimed artist, good artist, great artist ಎಲ್ಲ ಸರಿ.
ಅದರಲ್ಲಿ ಎರಡು ಮಾತಿಲ್ಲ.
ಇಂಥದ್ರಲ್ಲೆಲ್ಲ ಹೇಳೋಕ್ಕಾಗಲ್ಲ. ಏನು ತಲೆ ಬಾಗೋದು ನಿನ್ನ ತಲೆ? ನಿನ್ನಂಥ ಸಾವಿರ ಜನ ನೋಡಿದೆ ಕರ್ನಾಟಕ. ನೀವು ಹುಟ್ಟಕ್ಕೆ ಮೊದಲು ಕರ್ನಾಟಕದ ಗಡಿ ತಮಿಳ್ನಾಡು ಒಳಕ್ಕಿತ್ತು.
ಕೆಲವ್ರಿಗೆ ಮತ್ತೊಂದು ಭಾಷೆ ಬಗ್ಗೆ ಮಾತಾಡೋದು ಶೋಕಿ ಆಗ್ಬಿಟ್ಟಿದೆ,
ಅಯೋಗ್ಯರನ್ನ ತೊಗೊಂಬಂದು ಹಾಂ ಬಾಯಿಗೆ ಬಂದಂಗೆ ಮಾತಾಡ್ದು. ಅದೇ ಬದುಕಕ್ಕೆ ದಾರಿ ನ್ಯೂಸಲ್ಲಿ ಫಿಲಮ್ ಮಾಡ್ಬಿಟ್ಟು ನ್ಯೂಸ್ ಮಾಡಯ್ಯ, ಇದೆಲ್ಲ ನ್ಯೂಸು. ಕಾವೇರಿಯಿಂದ ಬದುಕಿರೋ ಅಯೋಗ್ಯರೆಲ್ಲ ಮಾತಾಡ್ತಾರೆ ಬಂದು. ಕಾವೇರಿಯಿಂದ ಬದುಕಿರೋದು ನೀವೇ, ಇಲ್ದ್ರೆ ಸಾಯ್ತಾ ಇದ್ರಿ ಅಂತ ನಾವು ಹೇಳ್ಬೇಕಾ?
ನಮ್ಮಿಂದ ನೀವು ಅಂತ.
ಇಂಡಸ್ ವಾಟರ್ ಟ್ರೀಟಿ ಥರನೇ ಕರ್ನಾಟಕನು ಡಿಮ್ಯಾಂಡ್ ಮಾಡಿದ್ರೆ ಏನಾಗುತ್ತೆ? ಯಾಕೆ ಮಾಡಬಾರ್ದು ಅಂತಂದ್ಬಿಟ್ರೆ ಒಂದಿನ ಇದ್ದಕ್ಕಿದ್ದಂತೆ ಸುಮ್ಮನೆ ಇರಬೇಕು ಬಾಯಿ ಮುಚ್ಕೊಂಡು.